Hello foodies, welcome to GAYU'S Kitchen. ಇವತ್ತು ತುಂಬ ಸಾಫ್ಟಾಗಿ ಇಡ್ಲಿ ಹೇಗೆ ಮಾಡೋದಂತ, ಇಡ್ಲಿ ಬ್ಯಾಟರ್ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ ಗ್ಲಾಸಲ್ಲಿ ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಸುಮಾರು 2 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇಡ್ಲಿ ಅಕ್ಕಿ ಅಂದರೆ ನಿಮಗೆ ಆರಾಮಾಗಿ ಸಿಕ್ಕತ್ತೆ, ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಕ್ಕತ್ತೆ. ನೋಡಿ, ಈ ಥರ ಇರುತ್ತೆ ದಪ್ಪದಾಗಿ ಸ್ವಲ್ಪ. ಸೇಮ್ ಗ್ಲಾಸ್ ಅಳತೆನಲ್ಲೇ ನಾನು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಮೀಡಿಯಮ್ ತೊಗೋಬೋದು ಅಥವಾ ತಿಕ್ಕಾಗಿರೋ ಅವಲಕ್ಕಿ ಸಹ ತೊಗೋಬೋದು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸಹ ಸೇರಿಸ್ಕೊಂಡು ಇದಕ್ಕೀಗ ನೀರು ಹಾಕ್ಬಿಟ್ಟು ಸುಮಾರು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಅದರಲ್ಲಿ ತುಂಬ ಡಸ್ಟ್ ಇರುತ್ತೆ, ಸೊ ಹಾಗಾಗಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರುತ್ತೆ ಹಿಟ್ಟು. ತುಂಬ ನೀವು ಗ್ರೈಂಡರಲ್ಲಿ ಹೇಗೆ ಉದುಕ್ ಬರುತ್ತೆ ಅದೇ ಥರನೇ ಬರುತ್ತೆ. ಒಮ್ಮೆ ಈ ಥರ ಮೆಥಡಲ್ಲಿ ಈ ಮೆಥಡನ್ನ ಫಾಲೋ ಮಾಡಿ ನೋಡಿ. ಇದನ್ನೀಗ ನೀರು ಹಾಕ್ಬಿಟ್ಟು ಸುಮಾರು 8 ಗಂಟೆಗಳ ಕಾಲ ನೆನಿಲೇಬೇಕಾಗತ್ತೆ. ಇಡ್ಲಿ ರೈಸು ಸ್ವಲ್ಪ ದಪ್ಪ ಇರೋ ಕಾರಣದಿಂದ ನೋಡಿ 8 ಗಂಟೆಗಳಾಯಿತು. ನೆಂದಾದಮೇಲೆ ಈಗ ಇದನ್ನು ಮಿಕ್ಸಿಗೆ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಒಂದೊಂದು ಬ್ಯಾಚ್ಗೆ ಎಷ್ಟಾಗತ್ತೆ ಮಿಕ್ಸಿಯಲ್ಲಿ ಅಷ್ಟಷ್ಟೇ ಸೇರಿಸ್ಕೊಂಡು ಅದಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಸಹ ಸೇರಿಸ್ಕೊಂಡು ಇದನ್ನು ರುಬ್ಕೊಂಬರೋಣ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಆಗುತ್ತೆ. ಗ್ರೈಂಡರಲ್ಲಿ ರುಬ್ಬಿರೋ ಹಿಟ್ಟನ್ನು ನೀವು ಆಚೆ ಕಡೆ ಎಲ್ಲ ಹಿಟ್ಟು ತಂದುಬಿಟ್ಟು ಮಾಡಿರ್ತೀರ, ಅದೇ ಥರನೇ ಸಾಫ್ಟಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ಸೋಡಾ ಹಾಕುವಂಥ ಅವಶ್ಯಕತೆ ಏನೂ ಇರೋದಿಲ್ಲ, ಅಷ್ಟು ಸೂಪರಾಗಿ ಬರುತ್ತೆ. ನೋಡಿ, ಎಲ್ಲ ಆಯಿತು. ಕೊನೆ ಬ್ಯಾಚಲ್ಲಿ ಒಂದು ಹಿಡಿಯಷ್ಟು ರೈಸನ್ನು, ಅಂದರೆ ನಾವು ತಿನ್ನಲಿಕ್ಕೇನು ಅನ್ನ ಯೂಸ್ ಮಾಡ್ತೀವಲ್ಲ ಅದೇ ಅಕ್ಕಿಯಿಂದ ಮಾಡಿರ್ತಕ್ಕಂಥ ಅನ್ನನ ಇದಕ್ಕೆ ಒಂದು ಹಿಡಿಯಷ್ಟು ಸೇರಿಸ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ, ಈಗ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಆ ನೀರನ್ನು ಸಹ ಸೇರಿಸ್ಕೊಂಡೆ. ಒಮ್ಮೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸುಮಾರು 8ರಿಂದ 10 ಗಂಟೆಗಳ ಕಾಲ ಇಟ್ಟು ಫರ್ಮೆಂಟೇಷನ್ ಆಗಬೇಕಾಗತ್ತೆ. ನಾನು ಓವರ್ ನೈಟ್ ಬಿಟ್ಟಿದ್ದೆ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ಹೆಂಗೆ ಉಬ್ಕೊಂಡು ಬಂದಿದೆ ಅಂತ ಹಿಟ್ಟು ತುಂಬ ಚೆನ್ನಾಗಾಗಿತ್ತು ಇಡ್ಲಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಇಡ್ಲಿ ತುಂಬ ಸಾಫ್ಟಾಗಿ ಸಖತ್ತಾಗಿ ಬರುತ್ತೆ. ಈಗ ಇದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನೀಗ ಒನ್ ಟೈಮಿಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ನೀರು ಕಾಯೋಕ್ಕಿಟ್ಟರೆ ಇಡ್ಲಿನೂ ಸಹ ಬೇಗನೆ ಆಗುತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನಾವು ಇಡ್ಲಿ ಪಾತ್ರೆಗಳಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಗ್ರೀಸ್ ಮಾಡ್ಕೊಳ್ಳೋಣ, ಸೊ that idli ಈಸಿಯಾಗಿ ಎದ್ದೊಳುತ್ತೆ. ಈಗ ಎಲ್ಲ ಇಡ್ಲಿ ಪ್ಲೇಟ್ಗೂ ಇಡ್ಲಿ ಬ್ಯಾಟರ್ನ ಫಿಲ್ ಮಾಡ್ತಾಯಿದ್ದೀನಿ. ಆಗಲೇ ನೀರು ಕುದಿಲಿಕ್ಕಿಟ್ಟಿದ್ವಲ್ಲ, ರೆಡಿ ಆಯ್ತು ನೋಡಿ. ಈಗ 2 ಪ್ಲೇಟನ್ನು ಸಹ ಪ್ಲೇಸ್ ಮಾಡಿದ್ದೀನಿ. 10 to 12 ಮಿನಿಟ್ಸಲ್ಲಿ ಇಡ್ಲಿ ರೆಡಿ ಆಗುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಗೂಡು ಗೂಡಾಗಿ ಬಂದಿದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತೆ ಅಂತ ಕಮೆಂಟ್ ಮಾಡಿ.